ವಿಶ್ವಶಾಂತಿ ಬುದ್ಧ, ವಿಶ್ವಕ್ರಾಂತಿ ಬಸವಣ್ಣ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಪಾದನಮನಗಳಿಗೆ ನಮನಗಳನ್ನು ಸಲ್ಲಿಸ್ತಾ, ಕರ್ನಾಟಕ ಜನದ ನನ್ನ ಮಾನವ ಕುಲದ ಬಂಧುಗಳೇ, ಪರಮಪೂಜ್ಯ ವಿಶ್ವಮಾನವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಡಿಸೆಂಬರ್ ಆರರಂದು ಬೆಳೆ ಬೆಳಗಿನ ಜಾವ ನಾಲ್ಕು ನಾಲ್ಕು ಮೂವತ್ತೈದು ನಿಮಿಷಕ್ಕೆ ಈ ಲೋಕ ತ್ಯಾಗವನ್ನು ಮಾಡಿದ ದಿನ ಇವತ್ತು. ಆ ಒಂದು ದಿನವನ್ನು, ಪರಿನಿರ್ವಾಣ ದಿನವನ್ನು ನೆನಪು ಮಾಡಿಕೊಳ್ಳುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ನುಡಿದಿರುವಂಥ ನುಡಿಗಳಲ್ಲಿ ಒಂದು ಎರಡು ಮಾತುಗಳನ್ನು ಈ ಸಮಯದಲ್ಲಿ ನಿಮಗೆ ನೆನಪು ಮಾಡ್ತೀನಿ. ಎಷ್ಟು ಕಾಲ ನಾವು ಬದುಕಿದ್ದೀವಂತ ಅದು ಪ್ರಾಧಾನ್ಯತೆ ಅಲ್ಲ, ನಮ್ಮ ಜೀವನದಲ್ಲಿ ಎಷ್ಟು ಶ್ರೇಷ್ಠತೆಯಿಂದ ನಾವು ಜೀವನ ಮಾಡ್ತಾ ಇದ್ದೀವಿ ಎನ್ನುವುದನ್ನು ನಮಗೆ ನೆನಪು ಮಾಡಿಕೊಟ್ಟಿದ್ದಾರೆ. ಅಷ್ಟು ಅಲ್ಲದೆ ಶಿಕ್ಷಣ, ಸಂಘಟನೆ, ಹೋರಾಟ ಮುಖಾಂತರ ಬೆಳಕಿನ ಕಡೆ ನಡೆಯಿರಿ ಅಂತ ಹೇಳ್ಬಿಟ್ಟು ನಮ್ಮ ಹಿಂದುಳಿದಂತಹ ಬಹುಜನರಿಗೆ ಮೂರು ತ್ರಿವಳಿ ಆಯುಧಗಳನ್ನು ಕೊಟ್ಟಿರೋದು ತಮಗೆಲ್ಲರಿಗೂ ಗೊತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಕನಸನ್ನು ಇವತ್ತು ನಾವು ತೊಂಬತ್ತು ಪರ್ಸೆಂಟು ಇದ್ದು ನಾವು ಇನ್ನೂ ಅವರ ಕನಸನ್ನು ನಾವು ನನ ನನಸು ಮಾಡಿಲ್ಲ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲದ ಕೊರತೆಯಿಂದ ಇವತ್ತು ಮೂರು ಪರ್ಸೆಂಟ್ ಅವರು ಇಡೀ ನಮ್ಮ ದೇಶವನ್ನು ಆಳ್ವಿಕೆ ಮಾಡ್ತಾ ಇದ್ದಾರೆ. ತೊಂಬತ್ತೇಳು ಪರ್ಸೆಂಟ್ ಇದ್ದ ನಾವು ಬಹುಜನರು ಸಾರ್ವತ್ರಿಕ ವಯೋಜನ ಓಟನ್ನು ತಂದುಕೊಟ್ಟಿದ್ದ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕನಸನ್ನು ಇನ್ನೂ ನನಸು ಮಾಡದೆ ಇವತ್ತು ನಾವು ಬೂ ಬೂದಿ ಪಾಲು ಮಾಡ್ತಾ ಇದ್ದೀವಿ. ಹಾಗಾಗಿ ವಿದ್ಯಾವಂತರೇ, ಪ್ರಜ್ಞಾವಂತರೇ, ಸರ್ಕಾರದ ನೌಕರೇ, ಇನ್ನಾದರೂ ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವರು ನಾವು ಕಂಡಿರುವಂತಹ ನವಭಾರತವನ್ನು ನಿರ್ಮಾಣ ಮಾಡಬೇಕಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡುತ್ತಾ, ನಿಮ್ಮ ಮಾನವ ಕುಲದ ಬಂಧು ಸಾಕೆ ನಾರಾಯಣ.